टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇದುವರೆ.
ಸರ್, ತಾವು ವೃತ್ತಿಯಿಂದ ಶಿಕ್ಷಕರಿದ್ದೀರಿ, ಸಾಕಷ್ಟು ಮಕ್ಕಳಿಗೆ ಪಾಠವನ್ನು ಹೇಳುವಂಥವ್ರು. ಈ ಘಟನೆಗೆ ಯಾರು ತಪ್ಪಿತಸ್ಥರು ಅನ್ಸುತ್ತೆ ನಿಮಗೆ?
ಸರ್ಕಾರ ಸರ್.
ಸರ್ಕಾರ ಅಂದರೆ ಏನು ಮಾಡ್ಕೋಬೇಕಿತ್ತು ಸರ್ಕಾರ?
ವ್ಯವಸ್ಥೆ ಮಾಡ್ಕೋಬೇಕಾಯ್ತು ಸರ್. ಪೂರ್ವ ಇದಾಗಿ ಅವ್ರನ್ನ ಯಾವ ರೀತಿ ಅದನ್ನು ಕಂಟ್ರೋಲ್ ಮಾಡಬೇಕು ಅಂತ ವ್ಯವಸ್ಥೆ ಮಾಡ್ಕೋಬೇಕಾಯ್ತು ಸರ್. ಅದು ಕ್ರಿಕೆಟ್ ಪ್ರೇಮಿಗಳಿಗೆ ಎಲ್ಲ ಹಳ್ಳಿಯಿಂದ ಹಿಡಿದು ಡಿಲ್ಲಿವರೆಗೂ ಕ್ರಿಕೆಟ್ ನೋಡ್ತಾರೆ ಸರ್. ಅದು ಹುಚ್ಚು ಅವರು. ಇವರು ವ್ಯವಸ್ಥೆ ಸರಿಯಾಗಿ ಮಾಡ್ಕೊಂಡಿದ್ರೆ ನನ್ನ ಮಗ ಬದುಕುಳಿಯೋನು ಸರ್ ನಮಗೆಲ್ಲ.
ಸರ್, ಈಗ ಒಂದು ರಾಜಕೀಯ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳು ಮಾಡಿದ ಸಂದರ್ಭದಲ್ಲಿ ಲಕ್ಷಾಂತರ ಜನ ಸೇರ್ತಾರೆ. ಅವಾಗಾಗುವ ವ್ಯವಸ್ಥೆಗಳು ಮೊನ್ನೆ ಘಟನೆಯಲ್ಲಿ ಆಗ್ಬೋದಿತ್ತಾ ಅಥವಾ ಏನಾದರೂ ಮಾಡಿದರೆ ಮಗ ಉಳಿಬೋದಿತ್ತಾ ಅನ್ಸುತ್ತೆ? ಏನು ಮಾಡಿದ್ರೆ ಮಗನ ಜೀವ ಉಳಿಸ್ಬೋದಿತ್ತೆ?
100% ಸರ್ ಸೆಕ್ಯೂರಿಟಿ ಇರಬೇಕಾಯ್ತು. ಸರಿಯಾದ ಒಂದು ವಾರ ಮುಂಚಿತವಾಗಿ ಆ ಗೆದ್ದ ಇನ್ನೂ ಎಲ್ಲ ಪೂರ್ವ ಇದಾಗಿ ಎಲ್ಲ ಮಾಡ್ಕೊಂಡು 100% ನನ್ನ ಮಗ ಉಳಿಯೋನು ಸರ್. 100%, 100ಕ್ಕೆ 100% ಉಳಿಯೋನು. ವ್ಯವಸ್ಥೆ ಸರಿ ಇಲ್ಲದೆ ಇರೋದಕ್ಕೆ, ಅವರು ಸರ್ಕಾರ ಸರಿಯಾದ ವ್ಯವಸ್ಥೆ ಮಾಡ್ಕೊಳ್ದೇ ಇರೋದಕ್ಕೆ ನಮ್ಮ ಮಗ ಇದಾಗ್ಬಿಟ್ಟವನೆ ಸರ್, ಹೊಂಟವನೆ.
ಸರ್, ಈಗ ಘಟನೆ ಬಳಿಕ ಇವತ್ತು ಹೇಳಿಕೆ ಕೊಡೋದಕ್ಕೆ ಬಂದಿದ್ದೀರಿ, ನಗರ DC ಮುಂದೆ ಕೂಡ ಅಂದರೆ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಿ. ಪ್ರಮುಖವಾಗಿ ತಾವು ಅವ್ರ ಮುಂದೆ ಏನೇನು ವಿಚಾರಗಳನ್ನ ಪ್ರಸ್ತಾಪ ಮಾಡ್ಬೇಕಂತಿದ್ದೀರಿ?
ಸರ್, ನನ್ನ ಮಗನ ಸಾವಿಗೆ ಸರ್ಕಾರವೇ ಕಾರಣ. ಸರ್ಕಾರದ ವ್ಯವಸ್ಥೆ ಸರಿ ಇಲ್ಲ. ಆಮೇಲೆ ಮುಂಜಾಗ್ರತಾ ಕ್ರಮಗಳು ಯಾವೂ ಇರಲಿಲ್ಲ ಅಂತ ನಾನು ಪೇಪರಲ್ಲಿ ಓದಿದ್ದೀನಿ. ನಾನೇನು ಇಲ್ಲಿ ಬಂದು ನೋಡಿಲ್ಲ ಸರ್. ಪೇಪರು, TV news ಕೇಳಿದ್ದೀನಿ ಕೂತ್ಕೊಂಡು. ನಾನು ಮುಂಜಾಗ್ರತಾ ಕ್ರಮಗಳು ಏನೂ ಇಲ್ಲದೇ ನನ್ನ ಮಗ ಬಂದು ಸಾವನ್ನಪ್ಬೇಕಾರೆ ಅಂತ ಹೇಳ್ತೀನಿ ಸರ್. ಅದು ಸರ್ಕಾರದ ವಿಫಲತೆಯೇ ಅಂತಲೇ ಹೇಳ್ತೀನಿ ಸರ್.
ಓಕೆ, ಈಗ ಕೊನೆಯದಾಗಿ ಸರ್, ನಿಮಗೆ ಸರ್ಕಾರದಿಂದ ಪರಿಹಾರ ಕೂಡ 25 ಲಕ್ಷ ಅಂತ ಹೇಳಿದರು, ಜೊತೆಗೆ RCB ಅವರು ಕೂಡ ಇಷ್ಟು ಲಕ್ಷ ಕೊಡ್ತೀವಿ ಅಂತ ಹೇಳಿದರು, DNAದವರು ಇವರು KSC ಆದವರು ಕೂಡ ಕೊಡ್ತೀವಿ ಅಂತ ಹೇಳಿದರು. ಈಗ ಸರ್ಕಾರದ ಹೊರತುಪಡಿಸಿ ಬೇರೆ ಬೇರೆ ಪರಿಹಾರಗಳು ಎಷ್ಟು ಬಂತು ಸರ್?
ಯಾರೂ ಕೊಟ್ಟಿಲ್ಲ ಸರ್. ನಮ್ಮ ಮನೆಗೆ ಬಂದು ಏನು ಅಂತಲೇ ಮಾತಾಡ್ಸಿಲ್ಲ ಸರ್. ನಮ್ಮ ಕಷ್ಟ ಸುಖ ಕೇಳೋರೇ ಇಲ್ಲ ಹಂಗಾದ್ರೆ ಸರ್. ಸರ್ಕಾರ ಮಾತ್ರ ಕೊಟ್ಟಿದೆ ಸರ್, 25 ಲಕ್ಷ ಚೆಕ್ ಕೊಟ್ಟಿದೆ ಸರ್. ಜಿಲ್ಲಾಧಿಕಾರಿಗಳ ಮುಖಾಂತರ ಚಲುವರಾಯಸ್ವಾಮಿಯವರು ಬಂದು ಕೊಟ್ಟವ್ರೆ ಸರ್ ಅದು.
ಸರ್, ಈಗ ತುಂಬ ಜನ ಬೇಡಿಕೆ ಮಾಡ್ತಾ ಇದ್ದಾರೆ, ಮೃತರ ಕುಟುಂಬಗಳಿಗೆ 1 ಕೋಟಿ ಪರಿಹಾರ ಕೊಡಬೇಕು ಅಂತ.
ಸರ್, ನಾವು ಕೋಟಿ ಕೂಲಿ ಮಾಡ್ಕೊಂಡಾರು ಜೀವನ ಮಾಡೋವು ಸರ್. ಕೂಲಿ ನಮ್ಮ ಮಗ ಇದ್ದರೆ 2 ವರ್ಷಕ್ಕೆ ಅವ್ರು ದುಡ್ಡು ಸಂಪಾದನೆ ಮಾಡೋದು ಸರ್. ಅಷ್ಟು ಬುದ್ಧಿವಂತ ಆಗಿದೆ. ನನಗೆ ದುಡ್ಡು ಮುಖ್ಯ ಅಲ್ಲ, ನಮ್ಮ ಮಗನ ಕೊಡೋಕ್ಕಿಲ್ಲ ಸರ್. ಈಗ ನಾವು ಇನ್ನೇನು ಗೋಸ್ಕರ ಬದುಕಬೇಕು ಅಂತ ನಮಗೆ ಭಾಳ ಯೋಚನೆ ಆಗುತ್ತೆ ಸರ್ ಅದು.
ಸರ್, ಲಾಸ್ಟ್ ಪ್ರಶ್ನೆ, ಈ ಥರ ಘಟನೆ ಆಗಬಾರ್ದು ಅಂದರೆ ಸರ್ಕಾರಕ್ಕೆ ನೀವೇನು ಹೇಳ್ತೀರಿ?
ಸರ್ಕಾರದ ಸರ್, ಬಡವ್ರ ಮಕ್ಕಳೇ ಈ ಥರ ಆಗಿರೋದು ಸರ್. ಸರ್ಕಾರ ಶ್ರೀಮಂತರ ಮಕ್ಕಳಲ್ಲಿ ಸರ್ಕಾರದವರೇ ಅಲ್ಲಿ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಸರ್. ಈ ನೋವು ಅನ್ನೋದೇ ಅವ್ರಿಗೆ ಗೊತ್ತಾಗಿಲ್ಲ ಸರ್. ನಮಗೆ ನಮ್ಮ ನೋವು ಏನದೆ, ಈ ವ್ಯವಸ್ಥೆ ಈ ಥರ ಮಾಡ್ಕೊಂಡು ಅವ್ರದ್ದೇ ಆದ ಇದಾಗಿದೆ ಸರ್. ಅವರು ಸರಿಯಾಗಿ ವ್ಯವಸ್ಥೆ ಮಾಡಿಲ್ಲ ಸರ್ ಅಂತ ಹೇಳ್ಬೋದು ಸರ್. ನಾನು ಅಷ್ಟೇ ವ್ಯವಸ್ಥೆ ಮಾಡಿ.
ಇದು ಸಂತ್ರಸ್ತ ಪೂರ್ಣಚಂದ್ರ ಅವರ ತಂದೆಯವರ ಮಾತುಗಳು. ಸದ್ಯಕ್ಕೆ 11 ದಿವಸಗಳ ಕಾರ್ಯಗಳನ್ನು ಮಾಡಬೇಕು, ಆದರೆ ಮಗನ ಸಾವಿಗೆ ಕಾರಣರಾಗಿರುವಂಥವರ ವಿರುದ್ಧ ಹೇಳಿಕೆಗಳನ್ನು ಕೂಡ ಕೊಡೋದು ಮುಖ್ಯ ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಬೆಂಗಳೂರಿಗೆ ಆಗಮಿಸಿ ಮ್ಯಾಜಿಸ್ಟ್ರೇಟ್ ಅವರ ಮುಂದೆ ತಮ್ಮ ಹೇಳಿಕೆಗಳನ್ನು ದಾಖಲು ಮಾಡ್ತಾ ಇದ್ದಾರೆ. ತಪ್ಪಿತಸ್ಥರ ವಿರುದ್ಧ ಏನೇನು ಹೇಳಿಕೆಗಳನ್ನು ಕೊಡಬೇಕು ಅದನ್ನು ಕೊಡ್ತೀವಿ, ಜೊತೆಗೆ ಏನೇನೆಲ್ಲ ವೈಫಲ್ಯಗಳು ಅನ್ನೋದನ್ನು ಕೂಡ ನಾವು ಹೇಳ್ತೀವಿ ಅನ್ನೋಂಥ ಅಭಿಪ್ರಾಯಗಳನ್ನು ಕೂಡ TV9 ಜೊತೆ ಹಂಚಿಕೊಂಡಿರುವಂಥದ್ದು. ಕ್ಯಾಮ್ರಾಮನ್ ಬಾಲಾಜಿ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, TV9 Bengaluru.